ಹಾಯ್, ಹಲೋ, ನಮಸ್ತೆ ನನ್ನ ಪ್ರೀತಿಯ ಕನ್ನಡಿಗರಿಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡೋಣ. ತುಂಬ ದಿನ ಆಯಿತು ಯೂಟ್ಯೂಬ್ಗೆ ವೀಡಿಯೋ ಅಪ್ಲೋಡ್ ಮಾಡಿ, ಯಾಕಂದರೆ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಿರೋದ್ರಿಂದ ಮತ್ತು ಮನೇನ ನಿಭಾಯಿಸ್ಕೊಂಡು ವೀಡಿಯೋ ಮಾಡೋ ಅಂಥದ್ದು ಲೇಟ್ ಆಯಿತು. ಇನ್ನು ಮುಂದೆ ಹೀಗಿರಲ್ಲ, ರೆಗ್ಯುಲರಾಗಿ ದಿನ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ಬಂದು ಕರ್ನಾಟಕದಲ್ಲಿ ನೇಮಕಾತಿಯ ಹಬ್ಬ ನಡೀತಿದೆ, ಅದನ್ನು ತಿಳಿಸೋಣ ಅಂತ ಬಂದಿದ್ದೀನಿ. ಯಾರೆಲ್ಲ B M T C conductor ಹುದ್ದೆ ಎರಡು ಸಾವಿರದ ಐನೂರು ಹುದ್ದೆಗೆ ಅರ್ಜಿ ಸಲ್ಲಿಸಿದಿರೋ ಅವ್ರಿಗೆ ಈಗಾಗಲೇ ಕೆ ಇ ಅವರು ತಾತ್ಕಾಲಿಕ ವೇಳಾಪಟ್ಟಿಯನ್ನು ತಿಳಿಸಿದ್ದಾರೆ, ಅದನ್ನು ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ. B M T C conductor ಹುದ್ದೆಗೆ ಸೆಪ್ಟೆಂಬರ್ ಒಂದನೇ ತಾರೀಕಿನಂದು ಪರೀಕ್ಷೆ ನಡೆಸಲು ಕೆ ಇ ಅವರು ನಿಶ್ಚಯಿಸಿದ್ದಾರೆ. ಹಾಗೆ ಪಿ ಎಸ್ ಐ ನಾನ್ನೂರ ಎರಡು ಹುದ್ದೆಗಳಿಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪರೀಕ್ಷೆ ನಡೆಸಲು ಕೆ ಇ ಅವರು ನಿಶ್ಚಯಿಸಿದ್ದಾರೆ. ಹಾಗೆ ಯಾರೆಲ್ಲ ವಿಲೇಜ್ ಅಕೌಂಟೆಂಟ್ಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮಗೆ ಈಗಾಗಲೇ ಗೊತ್ತಿರುತ್ತೆ, ಹತ್ತು ಲಕ್ಷ ಜನ ವಿಲೇ ವಿಲೇಜ್ ಅಕೌಂಟೆಂಟ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಈ ಪರೀಕ್ಷೆ ಬಂದು ಅಕ್ಟೋಬರ್ ಇಪ್ಪತ್ತೇಳರಂದು ನಡೆಸಲು ಕೆ ಇ ಅವರು ತಾತ್ಕಾಲಿಕ ಪರೀಕ್ಷಾ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಎಲೆಕ್ಷನ್ ಮುಗ್ದಿದೆ. ಎಲೆಕ್ಷನ್ ಮುಗ್ದ ನಂತರ ನೇಮಕಾತಿಗಳ ಹಬ್ಬನೇ ಶುರುವಾಗಿದೆ. ಯಾಕಂದರೆ ಇನ್ನು ಯಾವುದೂ ಇಲ್ಲ, ಇನ್ನು ಎಲ್ಲ ಪರೀಕ್ಷೆಗಳು ತುಂಬ ವೇಗವಾಗಿ ನಡೆಯುತ್ತೆ. ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಿದ್ದೀರೋ ನಿಮ್ಮ ಓದನ್ನ ತುಂಬ ಓದಿನ ವೇಗನ ಹೆಚ್ಚಿಗೆ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಮಗೆ ಟೈಮ್ ಇರೋದು ಮೂರು ಅಥವಾ ನಾಲ್ಕು ತಿಂಗಳು ಮಾತ್ರ. ಯಾರೆಲ್ಲ ಓದ್ತಿದ್ದೀರಾ ನಿಮ್ಮ ಓದಿನ ವೇಗನ ಹೆಚ್ಚಿಗೆ ಮಾಡ್ಕೊಳ್ಳಿ. ನಾನಿವತ್ತು ಕಡ್ಡಾಯ ಕನ್ನಡ ಅಥವಾ ಕಂಪಲ್ಸರಿ ಕನ್ನಡದ ಬಗ್ಗೆ ಮಾಹಿತಿನ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಎಲ್ಲ ಇಲಾಖೆಗಳಲ್ಲೂ ಕಡ್ಡಾಯ ಕನ್ನಡನ ಕಡ್ಡಾಯ ಮಾಡಿದ್ದಾರೆ. ಯಾಕಂದರೆ ನೂರ ಐವತ್ತು ಅಂಕಗಳಿಗೆ ಕಡ್ಡಾಯ ಕನ್ನಡ ಇರುತ್ತೆ. ಐವತ್ತು ಅಂಕಗಳನ್ನ ನಾವು ತಗೊಳ್ಳೇಬೇಕು. ನಾವು ಐವತ್ತು ಅಂಕಗಳನ್ನ ತಗೊಂಡ್ರೆ ಮಾತ್ರ ಮುಂದಿನ ಹಂತಕ್ಕೆ ಆಯ್ಕೆ ಆಗ್ತಿದ್ದೀವಿ. ಕಡ್ಡಾಯ ಕನ್ನಡ ಹೇಗೆ ಪಾಸ್ ಮಾಡೋದು, ಯಾವ ಬುಕ್ ಓದಬೇಕು ಅಂತ ನಿಮಗೆ ಡೌಟ್ ಇರ್ಬೋದು. ಕಡ್ಡಾಯ ಕನ್ನಡ ಪಾಸ್ ಮಾಡೋಕ್ಕೆ ನಮಗೆ ಕನ್ನಡ ಪಾಂಡಿತ್ಯ ಇರಬೇಕು ಅಂತ ಏನಿಲ್ಲ, ಅಥವಾ ಹಳೆಗನ್ನಡ ಹೊಸಗನ್ನಡ ಸಾಹಿತ್ಯ ಓದಬೇಕು ತಿಳ್ಕೊಬೇಕು ಅಂತ ಏನಿಲ್ಲ. ನಮಗೆ ಬೇಸಿಕ್ ಇನ್ಫಾರ್ಮೇಷನ್ ಇದ್ದರೆ ಸಾಕು. ನಮಗೆ ಕನ್ನಡ ಚೆನ್ನಾಗಿ ಮಾತಾಡೋಕ್ಕೆ ಬಂದು ಬರಬೇಕು. ಹಾಗೆ ಕನ್ನಡ ನಮಗೆ ಚೆನ್ನಾಗಿ ಮಾತಾಡೋಕ್ಕೆ ಗೊತ್ತಿರಬೇಕು. ಹಾಗೆ ನಾವು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಯಾಗಿದ್ದರೆ ಇನ್ನೂ ತುಂಬ ಸುಲಭ ಆಗುತ್ತೆ ಕಡ್ಡಾಯ ಕನ್ನಡ ಪಾಸ್ ಮಾಡೋದು. ಕನ್ನಡನ ನಾವು ಪಾಸ್ ಮಾಡೋಕ್ಕೆ ಯಾವ ಬುಕ್ ಓದಬೇಕಂದ್ರೆ ಆರರಿಂದ ಹತ್ತನೇ ತರಗತಿಯ ಕನ್ನಡ ಮಾಧ್ಯಮದ ಕನ್ನಡ ಪುಸ್ತಕಗಳನ್ನ ಓದಿದ್ರೆ ಸಾಕು, ನಾವು ಕಡ್ಡಾಯ ಕನ್ನಡನ ಪಾಸ್ ಮಾಡ್ಬೋದು. ಹಾಗೆ ನಮಗೆ ಮೊದಲನೇ ಪ್ರಶ್ನೆ ಪತ್ರಿಕೆ ಬಂದು ಸಾಮಾನ್ಯ ಕನ್ನಡ ಇರುತ್ತೆ. ಈ ಸಾಮಾನ್ಯ ಕನ್ನಡನ ನಾವು ಪಾಸ್ ಮಾಡಬೇಕಂದ್ರೆ ನಮಗೆ ನಾವು ಕ ಸಾಮಾನ್ಯ ಕನ್ನಡ ಇರುತ್ತೆ, ಅದಕ್ಕೆ ನಮಗೆ ಬೇಸಿಕ್ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಸಾಕು, ನಾವು ಪಾಸ್ ಮಾಡ್ಬೋದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಗೂ ವಿಲೇಜ್ ಅಕೌಂಟೆಂಟ್ಗೆ ಯಾವೆಲ್ಲ ಬುಕ್ನ ಓದಬೇಕು ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಯಾರು ಇನ್ನೂ ನೋಡಿಲ್ಲ, ದಯವಿಟ್ಟು ಹೋಗಿ ನೋಡಿ. ನಿಮಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇನ್ನೂ ಒಳ್ಳೆ ವೀಡಿಯೋಗಳ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ.